ಅಲ್ಲ, ಈ ಕಾಲದೊಳಗೆ ಈ ತರ ಸಿಗೋದು ಬಹಳ ಕಷ್ಟ. ಫಸ್ಟ್ ಆಫ್ ಆಲ್ ಇಂಥ ವ್ಯಕ್ತಿತ್ವ ಸಿಗೋದೇ ಬಹಳ ಕಷ್ಟ ಅನಿಸ್ತು. ಆ ಬಂಗಾರಕ್ಕಿಂತ ಜಾಸ್ತಿ ವ್ಯಾಲ್ಯೂ ಮಾಡೋದು ಇವ್ರ ಮನಸ್ಸು. ಅಲ್ಲ, ಯಾರು ಕೊಡ್ತಾರಲ್ರಿ ಈಗಿನ ಕಾಲದೊಳಗ? ಹತ್ತತ್ರ 3 ಲಕ್ಷ ಆಗ್ತದೆ 3 ತೊಲೆ ಅಂತಂದ್ರೆ. ಇಲ್ಲ, ಈ ಊರಿನ ಜನರ ಮನಸ್ಸಿಗೆ ಒಂದು ದೊಡ್ಡ ಶರಣು. ಬಹಳ ಬಹಳ thank you brother. ಅಲ್ಲ, ನಾವು ಆಕ್ಚುಲಿ ಎಲ್ಲಿ ಸಿಗತ್ತೆ ತಗೊಂಡು ಹೋಗ್ಬಿಟ್ರೆ ಎಲ್ಲಿ ಪಾಸಿಬಲ್ ಇಲ್ಲಲ್ರಿ. ಯಾರಿಗಾರ ಬಂಗಾರ ಸಿಗ್ತಾರೆ ಹೆಂಗ್ ಕೊಡ್ತಾರೆ? ಹಬ್ಬ ದೇವರ ಆಶೀರ್ವಾದ ಮತ್ತ ಇವ್ರ ಒಳ್ಳೆ ಮನ್ಸು. Thank you, ತುಂಬಾ ಧನ್ಯವಾದಗಳು. ಅಂಡ್ ನನಗೆ ಮಾಮ ಕರ್ಕೊಂಡ್ ಬಂದಿದ್ದು, ಮಾಮಾಗ್ thanks ಹೇಳ್ಬೇಕು. ಇಲ್ಲಿ ಬಂದು ಒಂದು ದೇವರ ಆಶೀರ್ವಾದ ತಗೊಳಕ್ ನನಗೊಂದು ಅವಕಾಶ ಮಾಡಿಕೊಟ್ರು. ಅದೇ ಅಮೆಜಾನ್ ಪೌಡರ್ ಇದು. ಅದಕ್ಕೆ ಹೇಳಿದೆ ನಾನು, ಕೇಳ್ಕೊಂಡೆ ಫಸ್ಟ್. ಇವರ ಹೆಸರು ಚಿದಾನಂದ ಗೌಡ್ರು, ಶಿವಾನಂದ ಸಿದ್ದಪ್ಪ ಬಳ್ಳೂರ್ ಅವರು, ಬೀಳೂರು. ನೀವೇ ಹೇಳ್ಬಿಡ್ರಿ.
ಶಿವಾನಂದ ಸಿದ್ದಪ್ಪ ಬೀಳೂರು, ಇದೇ ಊರ ಜಿಂಜಿರ್ವಾಡದ ಗ್ರಾಮದವ್ರು ನಾವು. ಸಿಕ್ಕಿತ್ರಿ ಆಭರಣ ನೋಡ್ರಿ, ನಮಗ ಅಮಜೇಶ್ವರಿ ಆಶೀರ್ವಾದದಿಂದ ಸಾಕ್ರಿ. ಬೇರೂರಿಂದ ಬಂದಿರ್ತಾರ, ವಸ್ತು ಕಳ್ಕೊಂಡು ಅವ್ರ ಮರ ಮರ ಮಾಡ್ಕೋತು ನಮ್ ತಾಯಿನ ಬೇಕೋತು.